ಬಿರುಕು ಬಿಟ್ಟಿದೆ 4 ದಶಕಗಳ ಹಿಂದಿನ ಸೇತುವೆ. ಅಪಾಯಕ್ಕೆ ಆಹ್ವಾನವನ್ನ ನೀಡ್ತಾ ಇದೆ ಸೇತುವೆ ತಡೆಗೋಡೆ. ಸಂಪೂರ್ಣ ಬಿರುಕು ಬಿಟ್ಟಿದೆ ಸೇತುವೆಯ ತಡೆಗೋಡೆ. ಜೀವ ಭಯದಲ್ಲೇ ನಿತ್ಯ ಶಾಲಾ ಮಕ್ಕಳು ಓಡಾಡ್ತಾ ಇದ್ದಾರೆ. ಜೀವ ಕೈಯಲ್ಲಿ ಹಿಡಿದುಕೊಂಡು ಸಾಕ್ತಾ ಇದ್ದಾರೆ ಸಾರ್ವಜನಿಕರು. ಅಪಾಯಕ್ಕೆ ಆಹ್ವಾನ ಮಾಡಿಕೊಡ್ತಾ ಇದೆ. ಸಂಪೂರ್ಣ ಬಿರುಕು ಬಿಟ್ಟಿದೆ ಈ ಒಂದು ಸೇತುವೆಯ ತಡೆಗೋಡೆ. ಆದ್ರೂ ಕೂಡ ಯಾವುದೇ ರೀತಿಯಾದಂತಹ ಕ್ರಮವನ್ನ ಕೈಗೊಳ್ತಾ ಇಲ್ಲ, ಸರಿಪಡಿಸುವ ಕೆಲಸಗಳಾಗ್ತಾ ಇಲ್ಲ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಕೋನಿಗರಹಳ್ಳಿ ಸೇತುವೆಯಲ್ಲಿ ಆಗಿರುವಂತಹ ಘಟನೆ ಇದು. ಶಾಸಕ ಟಿ ರಘುಮೂರ್ತಿ ಅವರಿಗೆ ಸ್ಥಳೀಯರು ಮನವಿ ಮಾಡಿಕೊಂಡಿದ್ದಾರೆ, ಹಲವು ಬಾರಿ ಮನವಿ ಮಾಡಿದ್ದಾರೆ. ಆದ್ರೆ ಯಾವುದು ಕ್ರಮವನ್ನ ಕೂಡ ತೆಗೆದುಕೊಂಡಿಲ್ಲ, ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ ಅಂತ ಹೇಳಿ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸ್ಥಳೀಯರು. ದೊಡ್ಡ ಅನಾಹುತ ಸಂಭವಿಸುವ ಮುನ್ನವೇ ಎಚ್ಚೆತ್ತುಕೊಳ್ಳಿ, ಹೊಸ ಸೇತುವೆ ನಿರ್ಮಾಣಕ್ಕೆ ಇದೀಗ ಸಾರ್ವಜನಿಕರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಸೇತುವೆ ಬಿರುಕು ಬಿಟ್ಟಿದೆ ಅನ್ನೋದನ್ನ ನೋಡ್ತಾ ಇದ್ದೀರಿ. ಬಟ್ ಆದ್ರೆ ಶಾಸಕರಿಗೆ ಹಲವು ಬಾರಿ ಮನವಿಯನ್ನ ಮಾಡಿಕೊಂಡ್ರು ಯಾವುದೇ ಪ್ರಯೋಜನ ಆಗಿಲ್ಲ, ಸೇತುವೆಯನ್ನ ಸರಿಪಡಿಸಿ ಅಂತ ಹೇಳ್ಕೊಂಡ್ರು. ChallakereTaluk ಇನ ಕೋನಿಗರಹಳ್ಳಿ ಸೇತುವೆ ಯಾವ ರೀತಿಯಾಗಿ ದುಸ್ಥಿತಿಯಾಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಅಪಾಯಕ್ಕೆ ಆಹ್ವಾನವನ್ನ ಮಾಡಿಕೊಡ್ತಾ ಇದೆ ಈ ಒಂದು ಮುರಿದ ಸೇತುವೆ. ಜೀವ ಭಯದಲ್ಲೇ ನಿತ್ಯ ಶಾಲಾ ಮಕ್ಕಳು ಓಡಾಡ್ತಾರೆ, ಮತ್ತೆ ಕೆಲಸ ಕಾರ್ಯಗಳಿಗೆ ಇದೇ ಒಂದು ರಸ್ತೆಯನ್ನ ಅವಲಂಬಿತವಾಗಿದ್ದಾರೆ. 1982ರಲ್ಲಿ ಅಂದಿನ ಸಿಎಂ ಗುಂಡೂರಾವ್ ಉದ್ಘಾಟಿಸಿದಂತಹ ಸೇತುವೆ ಇದು. ವೇದಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವಂತಹ ಸೇತುವೆ ಇದು. 15 ಹಳ್ಳಿಗಳಿಗೆ ಸಂಪರ್ಕವನ್ನ ಕಲ್ಪಿಸುವಂತಹ ಸೇತುವೆಯ ದುಸ್ಥಿತಿಯನ್ನ ಗಮನಿಸ್ತಾ ಇದ್ದೀರಿ.
ನಮಗೆ ಇಲ್ಲಿ ಸೇತುವೆ ಕಂಪ್ಲೀಟ್ ಕುಸಿಯ ಪೂರ ಕುಸಿಯ ಮಟ್ಟಕ್ಕೆ ಐತೆ ಅಂದ್ರೆ ಈ ಸರಿ ಏನಾರ ಮಳೆಗಾಲ ಹಿಂಗಾರಿ ಮಳೆ ಜಾಸ್ತಿ ಆಗ್ಬಿಟ್ರೆ ಕಂಪ್ಲೀಟ್ ಸೇತುವೆ ಬೀಳೋದಂತೂ ಕಾಯಂ, ಇದು ಎರಡನೇ ಮಾತಿಲ್ಲ. ನಮಗೆ 3 ವರ್ಷದಿಂದ ನಮ್ಮ MLA ಹೇಳ್ತಾ ಇದ್ದೀವಿ, ಆಯ್ತು ಹೋಯ್ತು ನಾವು ನೋಡ್ತೀವಿ ಮಾಡ್ತೀವಿ, ಬರೀ ಇದ್ರಾಗೆ ಅದು ಇದು ಮಾಡ್ತಾ ಇದಾರೆ. ಪೂರ ಮುಗಿದ ಮೇಲೆ ಮಾಡೋದು ಏನು ಇವ್ರು ಮಾಡ್ತಾರೆ. ಆಮೇಲೆ ಸುಮಾರು ಇಲ್ಲಿಂದ 50 ಹಳ್ಳಿಗೆ ರೋಡಿಗೆ ತೊಂದರೆ ಸುಮಾರು. ಆಮೇಲೆ ಒಂದು 15-20 ಹಳ್ಳಿ ಹುಡುಗರು ಇಲ್ಲಿ ನಾರಾಯಣಪುರಕ್ಕೆ ಸ್ಕೂಲ್ಗೆ ಹೋಗ್ತಾ ಇದಾರೆ. ಏನಾದರೂ ಇದಾಯ್ತು ಅಂದರೆ ಸುಮಾರು ತೊರೆ ಕಟ್ಕೊಂತ ತಿಂಗ್ಳುಗಟ್ಟಲೆ ಮಕ್ಕಳು ಭವಿಷ್ಯ ಹಾಳಾಗೋತು. ಸುಮ್ಮನೆ ಹೇಳ್ತೀವಿ ಕೇಳ್ತೀವಿ ಮಾಡ್ತೀವಿ ಅಂದ್ರೆ ಏನು ನಿಮ್ಗೆ ಏನು ಕಮ್ಮಿ ಆಗೈತೆ, ಯಾಕೆ ಮಾಡಬಾರ್ದು? ಏನು ಸರ್ಕಾರಕ್ಕೆ ದುಡ್ಡು ಕಮ್ಮಿ ಆಗೈತೆ, ಇಲ್ಲ ಸರ್ಕಾರದ ದುಡ್ಡು ಇಲ್ವೇ, ಇಲ್ಲ ನಿಮ್ಮ ಕೈಲಿ ಆಗಲ್ವೇ, ಚಂದ ಹಾಕಿ ನಾವೇ ರೈತರು ಹಾಕ್ಕೊಂಡು ಏನೋ ನಮ್ಮ ಕೈಲಿ ಮಾಡೋಷ್ಟು ಮಾಡ್ಕೊಂಬಕ್ಕೆ ನಾವು. ನೀವಿಂದ ಯಾಕೆ ಈ ಸರ್ಕಾರ ಅಂತ ಯಾಕೆ ಇದ್ದೀರ ನೀವು? ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ, ನಮ್ಮ ದುಡ್ಡು ಬಿಲ್ಡಪ್ ಕೊಡೋಕೆ ನೀವೇನು ಬೇಕು?
ಈಗ ಏನು ಈಗ ತಡೆಗೋಡೆ ಕಿತ್ತೋಗಿದೆ?
ತಡೆಗೋಡೆನೂ ಕಿತ್ತೋಗೈತೆ ಸಮಯ, ತಡೆಗೋಡೆನೂ ಕಿತ್ತೋಗೈತೆ. ಅಡೆಗೆ ಮಂಗೆ ಗಾಡಿ ಹೋಗಂಗೈತೆ ಸಮಯ. ಈಗ ನೀರಿರೋದ್ರಿಂದ ಕಾಣಲ್ಲ ಅದು, ನೀರು ಖಾಲಿ ಆಗ್ಬಿಟ್ರೆ ಕಂಪ್ಲೀಟ್ ಮನುಷ್ಯರು ಆ ಕಡೆಗೆ ಗಾಡಿ ಎತ್ತು ಹೊಡ್ಕೊಂಡು ಆ ಕಡೆ ಅಡ್ಡಾಡ್ಬೋದು. ಅದನ್ನ ನಮ್ಮ MLA 100 ಸರಿ ಹೇಳಿದ್ವಿ. ಆಮೇಲೆ
ಕೋನಿಗರಹಳ್ಳಿ, ChallakereTaluk, ಚಿತ್ರದುರ್ಗ ಜಿಲ್ಲೆ.
ನಮ್ಮದು TN ಕೋಟೆ ಪಂಚಾಯತಿ. ಈಗ ನಮ್ಮ ಹೆಂಗಸ್ರು ಮಕ್ಕಳು ಸೇತುವೆಯಿಂದನ ಅಡ್ಡಾಡಕ್ಕೇ ಹೆದರ್ತದಾರೆ. ಚಳ್ಳಕೆರೆ ಕರ್ಕೊಂಡು ಹೋಗ್ಬೇಕಂದ್ರೆ ಇಲ್ಲಪ್ಪ ಬೀಳುತ್ತೆ, ಅಲ್ಲಿ ಬಿದ್ದದಾರೆ ಇಲ್ಲಿ ಬಿದ್ದದಾರೆ, ನಾವು ಹೋಗೋದೇ ಬೇಡ, ನಮ್ಮ ನಮ್ಮ ಮನ್ಯಾಗ ನಾವೇ ಇದ್ಬಿಡೋಣ ಅಂತ ಹೇಳ್ತದಾರೆ. ನಮ್ಮ ನಮ್ಮ ಮಕ್ಕಳು ಇವಾಗ ನಾಣಾಪುರಕ್ಕೆ ಹೋಗ್ಬೇಕು, ಬೆಳಗೇರಿಗೆ ಹೋಗ್ಬೇಕು. ಅವರು ಯಪ್ಪ ನಾವು ಹೋಗೋದಿಲ್ಲ, ಸೇತುವೆಗಿಂತ ಹೋಗೋಕ್ಕಾಗಲ್ಲ, ಈ ಕಡೆಯಲ್ಲಿ ನೀರದಾವೆ, ನಾವು ಹೋಗೋಕ್ಕಾಗಲ್ಲ, ಸೇತುವೆ ಆ ಕಡೆ ಈ ಕಡೆ ತಡೆಗೋಡೆ ಎಲ್ಲ ಮುರ್ಕೊಂಡ್ ಬೀಳಂಗೈತೆ, ಅಲ್ಲೆಲ್ಲ ಪೈಪ್ ಕಿತ್ತದಾರೆ, ಅಲ್ಲಿ ಬಸ್ ಬಂದರೆ ಆಚೆಗೆ ನೀರಿನ ಕೈ ಬೀಳ್ತೀವಿ ಅಂತಾರೆ. ನಾವು ಹೋಗೋಕ್ಕಾಗಲ್ಲಪ್ಪ, ನಾವು ಓದಿದ್ರು ಸಿಂತಿಲ್ಲ, ನಾವು ಮನೆಗೆ ಇದ್ಬಿಡೋಣ, ಕೂಲಿ ಕುಂಬಳ ಮಾಡ್ಕೊಂಡಾದ್ರೆ.
ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಜಶೇಖರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ರಾಜಶೇಖರ್, ಈ ಸೇತುವೆಯನ್ನ ಸರಿಪಡಿಸಿ ಅಂತ ಹೇಳಿ ಕಳೆದ 3-4 ವರ್ಷಗಳಿಂದ ಶಾಸಕ ಟಿ ರಘು ಅವರಿಗೆ, ಅಂದ್ರೆ ರಘುಮೂರ್ತಿ ಅವರಿಗೆ ಕೇಳ್ಕೊಳ್ತಾ ಇದ್ದಾರೆ ಸ್ಥಳೀಯರು ಮತ್ತೆ ಅಕ್ಕಪಕ್ಕದ ಗ್ರಾಮಸ್ಥರು. ಬಟ್ ಆದ್ರೆ ಸರಿಪಡಿಸುವಂತಹ ಕೆಲಸಗಳಾಗಿಲ್ಲ. ಈಗಾಗಲೇ ನೀರು ಎಷ್ಟರ ಮಟ್ಟಿಗೆ ತುಂಬಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ ಅಂತ ಹೇಳಿದ್ದಕ್ಕೆ?
ಹೌದು ರಮ್ಯಾ, ಏನು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಕೋನಿಗರಹಳ್ಳಿಯ ಸೇತುವೆಯ ಸ್ಥಿತಿ ಇದು ಅಂತಾನೆ ಹೇಳ್ಬೋದು. ಏನು ದೃಶ್ಯಾವಳಿಗಳು ನೋಡ್ತಾ ಇದ್ದಾವೆ, ಅಕ್ಷರಶಃ ಶಿಥಿಲಾವಸ್ಥೆಗೆ ಬಂದು ಈ ಒಂದು ಸೇತುವೆ ತಲುಪಿರ್ತಕ್ಕಂಥದ್ದು. ಇದು ಸುಮಾರು 15 ಗ್ರಾಮಗಳ ಒಂದು ಸಂಪರ್ಕ ಸೇತುವೆ ಕೂಡ ಹೌದು. ಪ್ರತಿನಿತ್ಯವೂ ಕೂಡ ನೂರಾರು ವಾಹನಗಳು ಓಡಾಡ್ತವೆ, ಶಾಲಾ ಮಕ್ಕಳು, ಸಾರ್ವಜನಿಕರು ಕೂಡ ಇದೇ ಸೇತುವೆಯ ಮೇಲ್ಭಾಗದಲ್ಲಿ ಓಡಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಆದ್ರೂ ಕೂಡ ಸೇತುವೆಯ ಮೇಲ್ಭಾಗದಲ್ಲಿ ತಗ್ಗುಗುಂಡಿಗಳು ಬಿದ್ದಿದೆ. ಸೇತುವೆಯ ತಡೆಗೋಡೆಗಳು ಕೂಡ ಸಂಪೂರ್ಣವಾಗಿ ಈಗಾಗಲೇ ಕಿತ್ತು ಹಾಳಾಗಿ ಹೋಗಿರ್ತಕ್ಕಂಥದ್ದು. ಬೃಹತ್ ಗಾತ್ರದ ವಾಹನಗಳು ಓಡಾಡುವಂತಹ ಸಂದರ್ಭದಲ್ಲಿ ಅಕ್ಷರಶಃ ಸೇತುವೆಯ ನಡುಗುವಂತಹ ಪರಿಸ್ಥಿತಿ ಇಲ್ಲಿ ಸೃಷ್ಟಿಯಾಗಿರುವಂತದ್ದು. ಇಷ್ಟಾದ್ರೂ ಕೂಡ ಈಗಾಗಲೇ ಯಾವುದೇ PWD ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಸ್ಥಳೀಯ ಶಾಸಕರು ಕೂಡ ಇತ್ತ ಗಮನ ಹರಿಸಿಲ್ಲ ಅನ್ನುವಂಥದ್ದು ಅಲ್ಲಿನ ಸ್ಥಳೀಯರ ಆರೋಪವಾಗಿದೆ. ಇನ್ನು ಮತ್ತೊಂದು ಕಡೆ ಪ್ರತಿನಿತ್ಯ ಓಡಾಡುವಂತಹ ಸಾರ್ವಜನಿಕರು ಕೂಡ ಇಲ್ಲಿ ಜೀವ ಭಯದಲ್ಲೇ ಒಂದು ಜೀವವನ್ನ ಕೈಲಿಟ್ಕೊಂಡು ಓಡಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಏನು ವೇದಾವತಿ ನದಿಗೆ ಅಡ್ಡಲಾಗಿ ಕಟ್ಟಿದಂತಹ 4 ದಶಕಗಳ ಸೇತುವೆ ಇದುವರೆಗೂ ಕೂಡ ಶಿಥಿಲಾವಸ್ಥೆಯನ್ನ ತಲುಪಿರುವಂತದ್ದು. ಇದುವರೆಗೂ ಕೂಡ ಹೊಸ ಸೇತುವೆ ನಿರ್ಮಾಣಕ್ಕೆ ಎಷ್ಟು ಬಾರಿ ಮನವಿಯನ್ನು ಕೊಟ್ಟರು ಕೂಡ ಸ್ಥಳೀಯ ಶಾಸಕರಾಗಲಿ ಈಗಾಗಲೇ ಅಧಿಕಾರಿಗಳಾಗ್ಲಿ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದು ಇಲ್ಲಿನ ಸಾರ್ವಜನಿಕರ ಒಂದು ಆಕ್ರೋಶಕ್ಕೂ ಕೂಡ ಕಾರಣವಾಗಿದೆ ಅನ್ನುವಂತಹ ಒಂದು ಒತ್ತಾಯಗಳು ಕೂಡ ಕೇಳಿಬಂದಿದೆ ಅಂತಾನೆ ಹೇಳ್ಬೋದು Ramya.
Okay Rajashekhar, thank you ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲಿಕ್ಕೆ ಮಹೇಶ್ ಯಾದವ್ ಸ್ಥಳೀಯರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
1982ರಲ್ಲಿ ನಿರ್ಮಾಣ ಆದಂತಹ ಸೇತುವೆ ಇದೀಗ ಬಿರುಕು ಬಿಟ್ಟಿದೆ.
ಹೌದು ಮೇಡಮ್.
ಅದನ್ನ ಸರಿಪಡಿಸಿ ಅಂತ ಹೇಳಿದ್ರು ಸರ್ಕಾರ ಗಮನ ಹರಿಸ್ತಾ ಇಲ್ಲ. ಮತ್ತೆ ನಾವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಆ ರಸ್ತೆ ಯಾವ ರೀತಿಯಾಗಿ ಹಾಳಾಗಿದೆ ಅಂತ ಹೇಳಿ. ಸ್ಥಳೀಯರೇ ಚಂದ ಎತ್ತಿ ನಾವು ಸರಿ ಮಾಡಿಸ್ತೀವಿ ಅಂತ ಅಂದ್ರೂ ಕೂಡ ಅದಕ್ಕೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತಂದ್ರೆ ಯಾರ್ದಾದ್ರೂ ಜೀವ ಹಾನಿ ಆದ್ರೆ, ಸೇತುವೆ ಮುರಿದ್ ಬಿದ್ರೆ ಯಾರ್ ಹೊಣೆ ಅಂತ ಹೇಳಿ ಸರ್.
ಮೇಡಮ್, ಸರ್ಕಾರ ಇದ್ರ ಹೊಣೆ ಆಗುತ್ತೆ ಮೇಡಮ್. ಏಕೆ ಅಂತಂದರೆ ಇದು ಸುಮಾರು ಗುಂಡೂರಾವ್ ಅವರು ಮುಖ್ಯಮಂತ್ರಿ ಆದ ಕಾಲದಿಂದ ಆಗಿದ್ದು ಮೇಡಮ್. ಇದು ಸುಮಾರು 15ರಿಂದ 20 ಹಳ್ಳಿ ಅದ್ರ ಮೇಲೆ ಸಂಚಾರ ಮಾಡ್ತಾರೆ ಮೇಡಮ್.
ಹೌದು.
ಹೆವಿ ವೆಹಿಕಲ್ಗಳೆಲ್ಲ ಓಡಾಡ್ತವೆ. ಸ್ಕೂಲ್ಗೆ ಮಕ್ಕಳೆಲ್ಲ ಹೋಗೋದು ಎಲ್ಲ ಅದ್ರ ಮೇಲೆ ಹೋಗ್ಬೇಕು ಬರ್ಬೇಕು ಮೇಡಮ್.
ಮಹೇಶ್ ಅವರೇ, ಶಾಸಕರನ್ನ ಭೇಟಿಯಾಗಿ ಮನವಿ ಮಾಡ್ಕೊಂಡಿದ್ದೀರಾ?
ನಾವೆಲ್ಲ ತಾಲೂಕು
ಈ ರೀತಿಯಾಗಿ ಅವ್ಯವಸ್ಥೆ ಆಗಿದೆ, ಶಾಸಕ ಟಿ ರಘುಮೂರ್ತಿ ಅವರನ್ನ ಭೇಟಿಯಾಗಿದ್ದೀರಾ?
ಮೇಡಮ್ ಹಾಂ ಮೇಡಮ್, ಬಂದಿರೋದನ್ನು ನೋಡಿದ್ದಾರೆ ಮೇಡಮ್. ಸುಮಾರು ಸುಮಾರು ಸಲ ಮನವಿನೂ ಆಗಿದೆ ಮೇಡಮ್. ಅಲ್ಲಿ ಪೇಪರ್ ನ್ಯೂಸ್ಗೆಲ್ಲ ಬಂದಿದೆ, ಪೇಪರ್ಗೆಲ್ಲ ಕೊಟ್ಟಿದ್ದಾರೆ. ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದಲೂ ಮಾಡಿದ್ದಾರೆ ಮೇಡಮ್.
ಹ್ಮ್ ಹ್ಮ್
ಆದ್ರೂ ಅದನ್ನು ಕಿವಿಗೆ ಹಾಕ್ಯಂತ ಇಲ್ಲ ಮೇಡಮ್.
ಸ್ಥಳಕ್ಕೆ ಬಂದಾಗ ಏನ್ ಭರವಸೆ ಕೊಟ್ರು ಶಾಸಕರು? ಸರಿಪಡಿಸ್ತೀವಿ ಅಂತ ಹೇಳಿ ಭರವಸೆ ಕೊಟ್ರ? ಭರವಸೆ ಕೊಟ್ಟು ಎಷ್ಟು ಸಮಯ ಆಯ್ತು ಅಂತ?
ಆಗಿದೆ ಮೇಡಮ್, ಸುಮಾರು ದಿವಸ ಸುಮಾರು ವರ್ಷಗಳೇ ಆಯಿತು ಮೇಡಮ್. ಇವಾಗ ಅವರು ಸುಮಾರು 3 ಸಲ ಆಗಿದೆ ಆಲೇ, ಮೂರು ಅಂದರೆ 3 ಸಲ ಆಗಿದ್ರು MLA ಅವರು. 15 ವರ್ಷ ಆಯ್ತಲ್ಲ ಮೇಡಮ್.
ಹ್ಮ್ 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 ಹ್ಮ್
ಹಾಂ ಮೇಡಮ್, 15 ವರ್ಷ ಆಯಿತು.
ಈಗ ಮಳೆ ಕೂಡ ಜೋರಾಗಿದೆ, ಮತ್ತೆ ಹಿನ್ನೀರು ಕೂಡ ಅಂದ್ರೆ ಒಳಹರಿವು ಕೂಡ ಹೆಚ್ಚಳ ಆಗ್ತಾ ಇದೆ.
ಹೌದು ಮೇಡಮ್. ಮೇಡಮ್ ಅದು ಏನಾಗ್ತಿದೆ ಅಂದರೆ ಮೇಡಮ್, ಅದು ಏನಾಗ್ತಿದೆ ಅಂದರೆ ಪೈಪು ಅದು ಸೇತುವೆಯಲ್ಲಿ ಇದು ರಿಂಗ್ ಇದು ಕೆಳಗಡೆ ರಿಂಗ್ ಇದೆಯಲ್ಲ ಮೇಡಮ್,
ಹ್ಮ್
ಅದ್ರ ಒಳಗಡೆ ಬೇಸ್ ಮಟ್ಟ ಅದ್ರ ಒಳಗಡೆಯಿಂದಲೂ ಒಳಹರಿವು ಆಗ್ತಾ ಇದೆ ಮೇಡಮ್. ಆ ಬೇಸ್ ಮಟ್ಟದ ಒಳಗಡೆಯಿಂದನೂ ಹರಿವು ಆಗ್ತಾ ಇದೆ ಮೇಡಮ್.
ಹಾ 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 ಹ್ಮ್ ಹ್ಮ್ ಹ್ಮ್
ಸೇತುವೆ ಏನೂ ಇಲ್ಲ ಮೇಡಮ್ ಅದರಲ್ಲಿ.
ಹ್ಮ್ ಈಗ ನೋಡಿ, ಭಾರಿ ಗಾತ್ರದ ವಾಹನಗಳೇನಾದ್ರೂ ಓಡಾಟ ಮಾಡಿದ್ರೆ ಕಷ್ಟ ಅಲ್ವಾ?
ಅದರಲ್ಲಿ ಏನೂ ಇಲ್ಲ. ಯಾವ ಕ್ಷಣದಲ್ಲಿ ಬೇಕಾದ್ರೂ ಬಿದ್ದೋಗ್ಬೋದು, ಯಾವ ಕ್ಷಣದಲ್ಲಿ ಬೇಕಾದರೂ ಬಿದ್ದೋಗ್ಬೋದು ಮೇಡಮ್. ಅದು ಯಾವ ಕ್ಷಣದಲ್ಲಿ ಬೇಕಾದರೂ ಬಿದ್ದೋಗ್ಬೋದು. ತಡೆಗೋಡೆಗಳು ಸಮೇತ ಇಲ್ಲ ಮೇಡಮ್.
PWD ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಪ್ರಯೋಜನ ಇಲ್ಲ ಅಂತೀರಿ?
ಏನಿಲ್ಲ ಏನಿಲ್ಲ ಮೇಡಮ್, ಏನಿಲ್ಲ ಯಾವುದೇ ಥರದಲ್ಲಿ.
ಈಗ ಒಬ್ರು ಗ್ರಾಮಸ್ಥರು ಕೂಡ ಮಾತನಾಡಿದ್ರು, ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೋಡಿ ನಾವು ಬೇಕಿದ್ರೆ ಚಂದ ಎತ್ಬಿಟ್ಟು ಬೇಕಾದ್ರೆ ಈ ಒಂದು ಕಾಮಗಾರಿಯನ್ನ ಮಾಡಿಸ್ಬಿಡ್ತೀವಿ, ಸರ್ಕಾರದ ಬಳಿ ಹಣ ಇಲ್ಲ ಅಂತ ಆದ್ರೂ ಹೇಳ್ಬಿಡ್ಲಿ ಅಂತ ಹೇಳ್ತಾ ಇದ್ರು. ಅಷ್ಟರ ಮಟ್ಟಿಗೆ ಅವ್ಯವಸ್ಥೆ ಆಗಿದೆ.
ಹೌದು ಮೇಡಮ್.
ಓಕೆ ಮಹೇಶ್ ಅವರೇ, ಕಾದ್ ನೋಡೋಣ. ಈ ಮೂಲಕ ನಾವು ಕೂಡ ಶಾಸಕರ ಗಮನಕ್ಕೆ ತರುವಂತಹ ಕೆಲಸವನ್ನ ಮಾಡ್ತೀವಿ. ಶಾಸಕರನ್ನ ಈ ಒಂದು ಸುದ್ದಿ ಏನ್ ಬಿತ್ತರ ಆಗಿದೆಯೋ ಆ ಸುದ್ದಿಯನ್ನ ತೋರಿಸುವಂತಹ, ಅವರಿಗೆ ಸ್ವಲ್ಪ ಗಮನ ಹರಿಸುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಅವರ ಬಳಿ ಅವರಿಗೆ ಮುಟ್ಟಿಸುವಂತಹ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಏನಾದರೂ ಸರಿಪಡಿಸುವಂತಹ ಕೆಲಸ ಮಾಡ್ತಾರಾ ಇಲ್ವಾ ಕಾದ್ ನೋಡೋಣ. ಧನ್ಯವಾದ guarantee news ಜೊತೆ ಮಾತನಾಡಿದ್ವಿ.